ದುಬಾರೆ ಸಾಕಣೆ ಶಿಬಿರದಿಂದ ನಾಲ್ಕು ಆನೆಗಳು, ಹಾಗೆ ನಮ್ಮ ಹಾರಂಗಿಯಿಂದ ಎರಡು ಆನೆಗಳು, ವಿಕ್ರಮ ಮತ್ತು ವಿಜಯ ಆನೆಗಳು, ಒಟ್ಟು ಆರು ಸಾಕಣೆಗಳನ್ನ ಈ ಸರಿ ದಸರಾಕ್ಕೆ ಕಳಿಸಲಾಗ್ತಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿನ ನಮ್ಮ ಕೊಡಗಿನ D F O Bhaskar sir ಬಂದು ಪರಿಶೀಲನೆ ಮಾಡಿದರೆ ಯಾವ ಅವು ಮಸ್ತಿಲಿದ್ದಾವ ಅಥವಾ ಅವು ಗರ್ಭಿಣಿಗಳಾಗಿದ್ದಾವ ಆ ಥರದೆಲ್ಲ ನೋಡಿಕೊಂಡು ಯಾವ ಎಲ್ಲ ಚೆನ್ನಾಗಿದ್ದಾವೆ, ಗರ್ಭಿಣಿ ಆಗಿಲ್ಲ ಮತ್ತು ಮಸ್ತಿಲಿಲ್ಲ ಅಂತ ಆನೆಗಳನ್ನ ದಸರಾಕ್ಕೆ ಕಳಿಸಲಾಗುತ್ತೆ. ಅಂತಹ ಪ್ರಕ್ರಿಯೆ ಕೂಡ ನಡೀತಾ ಇದೆ. ನೋಡೋಣ ಯಾವ ದಸರಾಕ್ಕೆ ಈ ಸರಿ ಆಯ್ಕೆ ಆಯ್ತವೆ, ಆ ಅಪ್ಡೇಟ್ಸ್ನು ನಾನು ಮಾಡ್ತೀನಿ.
ಈಗ ನಮ್ಮಲ್ಲಿ ದುಬಾರೆ ಮತ್ತು ನಮ್ಮ ಹಾರಂಗಿ ಕ್ಯಾಂಪಿಂದ ಪ್ರತಿ ವರ್ಷ ಆರು ಆನೆ ಹೋಗುತ್ತೆ ದಸರಾಕ್ಕೆ. ಸೊ ಇಲ್ಲಿರೋ ಆನೆಗಳಲ್ಲಿ ನಮ್ಮದು ವಿಜಯ ಮತ್ತು ವಿಕ್ರಮ್ ಎರಡು ಆನೆ ಹೋಗ್ತವೆ. ಸೊ ಅವರು ಅಲ್ಲಿಂದ Madikeri Mysuru wild life D C F ಮತ್ತು ಅವ್ರದ್ದು ವೆಟರ್ನರಿ ಡಾಕ್ಟ್ರು ಅವ್ರ ತಂಡ ಬರ್ತಾರೆ. ಬಂದು ಆಲ್ರೆಡಿ ಆನೆಗಳದ್ದು ಇದೆಲ್ಲ ತಗೊಂಡೋಗಿದ್ದಾರೆ. ಮತ್ತು ನಾವು ಈ ಆನೆಗಳಿಗೆ ಸಂಬಂಧಪಟ್ಟಂಗೆ ಇದೆಲ್ಲ ಕೊಟ್ಟಿದ್ದೀವಿ, ಏನು ಅವುಗಳ ಆರೋಗ್ಯದ ಸ್ಥಿತಿಗತಿ. ಸೊ ಅದ್ರ ಮೇಲೆ ಈಗ ಅವರು ಪರಿಶೀಲನೆ ಮಾಡಿ ಕೊನೆಗೆ ಎಷ್ಟು ಆನೆ ಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಅದು ನಮ್ಮ ಮೇಲಾಧಿಕಾರಿಗಳ ಆದೇಶದಂತೆ ನಾವು ಆಮೇಲೆ ಅಷ್ಟು ಆನೆನ ದಸರಾಗೆ ಕಳಿಸ್ತೇವೆ. ಈಗ ನಾವು ಕ ಎಲ್ಲ ಆನೆದು ನಾವು ಕಳಿಸಿದ್ದೀವಿ ಪರ್ಟಿಕ್ಯುಲರ್ಸು. ಜೊತೆಗೆ ಕಳೆದ ವರ್ಷ ಏನು ಆರು ಆನೆ ಇತ್ತಲ್ಲ, ಅದರಲ್ಲಿ ಇಲ್ಲಿ ವಿಕ್ರಮ ವಿಜಯ, ಅಲ್ಲಿ ನಮ್ಮದು ಯಾವುದು ಪ್ರಶಾಂತ್ ಇದೆ, ಆಮೇಲೆ dhananjaya ಆಗ್ಬೋದು, shrirama, ಕಾವೇರಿ, ಈ ಆನೆಗಳೆಲ್ಲ ಹೋಗ್ತವೆ. ಅವ್ರ ತೀರ್ಮಾನ ಆಗುತ್ತೆ. ಈಗ ಅದರಲ್ಲಿ ಯಾವುದಾದ್ರೂ ಆನೆಗೆ ಏಜ್ ಆಗಿದ್ದರೆ ಅಥವಾ ಕಷ್ಟ ಇದ್ದರೆ ಪರಿಸ್ಥಿತಿ ಅಂಥ ಆನೆಗಳನ್ನ ಬಿಟ್ಟು ಹೊಸದಾಗಿ ನಾವು ಬೇರೆ ಆನೆಗಳನ್ನ ತಯಾರು ಮಾಡಬೇಕಾಗುತ್ತಲ್ಲ, ಆನೆಗಳು ಹೋಗ್ತವೆ. ಈಗ ಅವರು ಒಂದ್ಸರಿ ನೋಡಿ ಹೋಗಿದ್ದಾರೆ, ಡಿ ಸಿ ಎಫ್ಸ್ ಎಲ್ಲ ನೋಡಿ ಇದ್ದಾರೆ. ಈಗ ಆರೋಗ್ಯದ ಸ್ಥಿತಿಗತಿನೂ ವರದಿ ಸಿಕ್ಕಿದೆಯಲ್ಲ, ಈಗ ಯಾವ ಆನೆ ಅಂತೇಳಿ ಅವ್ರು ಪಟ್ಟಿ ಮಾಡಿ ಇಷ್ಟು ಆನೆ ನಮಗೆ ಬೇಕು ಅಂತ ಹೇಳಿದ್ರೆ ನಾವು ಆನೆನ ಅವ್ರು ದಸರಾ ಯಾವುದು ನಿಗದಿತ ಟೈಮ್ ಹೇಳ್ತಾರೆ ಆ ಟೈಮ್ಗೆ ಕಳಿಸ್ತೇವೆ. ಆಗಿತ್ತು ಮಸ್ತ್ ಬಂದು ಈಗ ನೆಕ್ಸ್ಟ್ ಅದಕ್ಕೆ ಮಸ್ತ್ ಬರೋದು ಯಾವಾಗಿದೆ, ಮತ್ತು ಅದು ಗ ಏನು ಆನೆ ಹೆಣ್ಣಾನೆ ಆದರೆ ಅದು ಗರ್ಭಿಣಿ ಇದೆಯಾ, ಮತ್ತು ಅದ್ರದ್ದು ಆರೋಗ್ಯದ ಸ್ಥಿತಿ, ಹೆಲ್ತ್ ಕಂಡೀಷನ್ಸ್ ಏನಾದರೂ ವೀಕ್ ಇತ್ತಾ, ಇಂಥದ್ದೆಲ್ಲ ನೋಡಿ ತೀರ್ಮಾನ ಮಾಡ್ಕೊಳ್ತಾರೆ. ನಮಗೆ ಇದೇ ವಿಕ್ರಮ ಅಂತ ಏನು ಆನೆ ಇದೆಯಲ್ಲ, ಅದು ತುಂಬ ಮಸ್ತ್ ಬರುತ್ತೆ. ಸೊ ಆನೆ ಲಾಸ್ಟ್ ಮಸ್ತಲ್ಲೇ ಇತ್ತು, ಈಗ ನಾವು ಡಿಸ್ಪ್ಲೇಗೆ ಇಟ್ಟಿದ್ದೀವಿ. ಸೊ ಆನೆ ಬಗ್ಗೆ ಅದೇ ನಿರ್ಧರಿಸಬೇಕು. ಮತ್ತು ಹೆಣ್ಣಾನೆ ಇತ್ತು ಫೀಮೇಲ್ ವಿಜಯ ಅಂತ, ಅದಕ್ಕೆ ಈಗ ಸ್ವಲ್ಪ ವಯಸ್ಸಾಗಿದೆ, ಅದರದ್ದು ಆರೋಗ್ಯದ ಸ್ಥಿತಿ ನೋಡಿಕೊಂಡು ನಾವು ತೀರ್ಮಾನ ಮಾಡ್ತೀವಿ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಜಂಬೂ ಸವಾರಿಗೆ ಕೆಲವೇ ತಿಂಗಳುಗಳು ಇವೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಮೈಸೂರಿನ ದಸರಾಕ್ಕೆ ಅನುಗುಣವಾಗಿ ಇಲ್ಲಿನ ಅಂದರೆ ದುಬಾರೆ ಸಾಕಣೆ ಶಿಬಿರ ಆಗಿರ್ಬೋದು, ಹಾರಂಗಿ ದಾ ಸಾಕಣೆ ಶಿಬಿರ ಆಗಿರ್ಬೋದು, ಅಲ್ಲಿಂದ ಎರಡು ಕಡೆಯಲ್ಲೂ ಆನೆಗಳ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಇಲ್ಲಿಂದನೂ ಕೂಡ ಆನೆಗಳು ಹೋಗ್ತವೆ. ಈ ವರ್ಷ ಯಾವ ಯಾವ ಆನೆಗಳನ್ನ ಕಳಿಸ್ತಾರೆ ಅಂತಂದರೆ, ಈಗಾಗಲೇ ಹಾರಂಗಿಯಲ್ಲಿ ವಿಜಯ ಆನೆ ಇದೆ, ವಿಕ್ರಮ ಆನೆ ಇದೆ. ಆದರೆ ವಿಜಯ ಆನೆಗೆ ವಯಸ್ಸಾಗಿದೆ, ಅದನ್ನು ಕಳ್ಸೋಕ್ಕಾಗಲ್ಲ ಅನ್ನೋ ಒಂದು ಅನುಮಾನನೂ ಕೂಡ ಅವರು ವ್ಯಕ್ತಪಡಿಸ್ತಾ ಇದ್ರು ಭಾಸ್ಕರ್ ಅವರು. ಹಾಗೆಯೇ ದುಬಾರೆ ಕ್ಯಾಂಪಿಗೆ ಬಂದರೆ ನಮ್ಮ ನಿಮಗೆ ಗೊತ್ತಿರೋ ಹಾಗೆ ದುಬಾರೆ ಕ್ಯಾಂಪಲ್ಲಿ ಕಾವೇರಿ ಆನೆ ಇವಾಗಲೇ ಗರ್ಭಿಣಿಯಾಗಿದ್ದಾಳೆ, ಅವಳಿಗೂ ಕೂಡ ಈ ಸರಿ ದಸರಾಕ್ಕೆ ಹೋಗೋಕ್ಕಾಗೋದಿಲ್ಲ. ಇನ್ನು ಉಳಿದಂಥ ಮೂರು ಆನೆಗಳು ಅಂದರೆ ಪ್ರಶಾಂತ, ಧನಂಜಯ, ಶ್ರೀರಾಮ, ಈ ಮೂರು ಆನೆಗಳಲ್ಲಿ ಯಾವುಗಳು ಮಸ್ತಿಯಲ್ಲಿ ಇಲ್ಲ ಅಂತ ಆನೆಗಳನ್ನ ಕಳಿಸಲಾಗುತ್ತೆ. ಮೈಸೂರಲ್ಲಿ ಆನೆಗಳ ಆಯ್ಕೆ ಸಮಿತಿ ಮತ್ತು ಇಲ್ಲಿನ ಅಧಿಕಾರಿಗಳು ಸೇರಿ ಒಟ್ಟು ನಾ ಆರು ಆನೆಗಳನ್ನ ಈ ಸರಿ ದಸರಾಕ್ಕೆ ಕಳಿಸಲಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಆ ಪರಿಶೀಲನೆ ಎಲ್ಲ ಮುಗಿದ ಮೇಲೆ ಯಾವ ಆನೆಗಳು ದಸರಾದಲ್ಲಿ ಪಾಲ್ಗೊಳ್ತವೆ ಅಂತ ಹೇಳ್ತಾ, ಎಲ್ಲ ಪರ್ ಪ್ರಕ್ರಿಯೆಗಳು ಇನ್ನೂ ಮುಂದೆ ಅಪ್ಡೇಟ್ಸ್ ಇದೆ, ಆ ಅಪ್ಡೇಟ್ಸ್ನ ನಾನು ಕೊಡ್ತೀನಿ. ಸದ್ಯಕ್ಕೆ ಇಷ್ಟು ಮಾಹಿತಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.